ಕಾಲ್ ಕೆಜಿ ಅರ್ಧ ಕೆಜಿ ಚಿನ್ನ ಇರ್ತದೆ. ಅಯ್ಯಯ್ಯೋ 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 ಅಯ್ಯೋ
ಎಲ್ಲ ಬಿದೋಗುತ್ತೆ ನಿಧಾನಕ್ಕೆ.
ಸಾರಿ ಕಲೆಕ್ಷನ್ಸ್ ಅನ್ನ ತೋರಿಸಿ ಅಂತ ತುಂಬಾ ಜನ ಕೇಳಿದ್ರಿ. ಆಯ್ತೈತೆ,
ಅಯ್ಯಯ್ಯೋ, ಅಷ್ಟೊಂದ್ ಬಟ್ಟೆ ನಾವು ಮುದುಕಿರ್ ನೋಡ್ಲಿ ಅಂತ.
ಕಾಲೇಜಲ್ಲಿ ಹುಡುಗಿರ್ ನೋಡ್ಲಿ ಅಂತ. ಯಾವ್ದು ದುಬಾರಿ ಸೀರೆ, ಸ್ಕ್ರೀನ್ ಹಾಕ ಬಟ್ಟೆ ತರ ಐತೆ.
ದುಬಾರಿ. ಅಯ್ಯ ನಿನ್ ಮಕ. ಇದು ನಮ್ ಫ್ರೆಂಡ್ ಕೊಡ್ಸದ್ದು, ಇದು ತಿರುಪತಿ ಅವ್ರು ಕೊಟ್ಟದ್ದು, ಇದು
ಅದ್ ಕೊಡ್ತಾರೆ ಇದ್ ಕೊಡ್ತಾರೆ.
ತಿರುಪತಿ ಇದ್ ಚೆನ್ನಾಗೈತೆ.
ಸಂತು ಕೊಟ್ಟದ್ದು. ಹಳೆ ಮಾಲ್ ಇಲ್ಲ ಐತೆ.
ಎಲ್ಲೈತೆ ಆ ಮಾಲು? 10 ರೂಪಾಯಿಗೊಂದು 10 ರೂಪಾಯಿಗೊಂದು ಅಂತ ಹರಾಜ್ ಹಾಕ್ತಿವಿ. ಸೊ ಗೈಸ್, ಯಾರಿಗಾರು ಇಂಟ್ರೆಸ್ಟ್ ಇದೆ ಬಸವೇಶ್ವರ ನಗರಕ್ಕೆ ಬನ್ನಿ, 10 ರೂಪಾಯಿಗೊಂದು.
ನಮಸ್ಕಾರ ಎಲ್ರಿಗೂ, welcome back to our YouTube channel.
ಅವ್ರ YouTube channel.
So ಇವತ್ತು ನಾವು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂತ ವಿಡಿಯೋ. ಭಾಗ್ಯಮ್ಮ ಅವ್ರ ಹತ್ರ ಯಾವ್ಯಾವ ಸ್ಯಾರೀಸ್ ಇದೆ, ಯಾರ್ಯಾರು ಕೊಟ್ಟಿರೋದಿದೆ, ಎಷ್ಟು ಕಾಸ್ಟ್ಲಿ ಇದೆ, ಎಷ್ಟು ಹಳೇದಿದೆ, ಸಾರಿ ಕಲೆಕ್ಷನ್ಸ್ ಅನ್ನ ತೋರಿಸಿ ಅಂತ ತುಂಬಾ ಜನ ಕೇಳಿದ್ರಿ ಲಾಸ್ಟ್ ಟೈಮ್ ವಾರ್ಡ್ರೂಫ್ ವಿಡಿಯೋನ ನೋಡಿದಾಗ. ಇನ್ನು ಯಾರಾದ್ರೂ ನೀವು ನೋಡಿಲ್ಲ ಅಂತಂದ್ರೆ ನೀವು ಖಂಡಿತ ಹೋಗಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಬೋದು. ಅಂಡ್ ಈ ವಿಡಿಯೋದಲ್ಲಿ ಭಾಗ್ಯಮ್ಮ ಅವರ ಅಲ್ಮಾರಿ ಅಂದ್ರೆ ಏನೋ ವಾರ್ಡ್ರೂಫ್, ಅಲ್ಮಾರಿ ಅಂದ್ರೆ ಹಾ ಕನ್ನಡದಲ್ಲಿ ಅಲ್ಮಾರಿ ಅಂತಾರೆ, ಬೀರು ಅಂದ್ರೂ ಕನ್ನಡನೇ.
ಅಲ್ಮಾರಿ ಅಂದ್ರೆ ವಾರ್ಡ್ರೂಫ, ಬೀರು ಅಂದ್ರೆ
ಸೊ ಬೀರುನಲ್ಲಿ ಇರುವಂತ ಬಟ್ಟೆ ಎಲ್ಲ ತೆಗ್ಸಿ ಅವ್ರ ಕೈಲೇ ಜೋಡ್ಸಿಸ್ತೀವಿ ಇವಾಗ.
ಎಲ್ಲ ಸೀರೆ ಆಚೆ ತೆಗಿಬೇಕೀಗ ನೀವು.
ಗುದ್ದು ಬಿಡ್ತೀನಿ ಇಬ್ರಿಗೂ, ಆ ಕಡೆಯಿಂದ ಈ ಕಡೆಯಿಂದ ಹಂಗೆ.
ಸೊ ನಮ್ ಭಾಗ್ಯಮ್ಮ ಅವ್ರಿಗೆ ಇವತ್ತು ಜಾಸ್ತಿ ಕೆಲಸ ಏನ್ ಕೊಡಲ್ಲ. ಅವ್ರಿಗೆ ಯಾವ ಸಾರೀಸು, ಯಾವ ಕಲೆಕ್ಷನ್, ಯಾವ ಸಾರಿ ತುಂಬಾ ಇಷ್ಟ ಎಲ್ಲಾನು ಕೂಡ ನಾವಿವತ್ತು ತೋರಿಸ್ತೀವಿ. ಅಂಡ್ ಇನ್ನಿಬ್ರು ಒಳಗಡೆ ಕೂತಿದ್ದಾರೆ, ಅವ್ರು ಸೇರ್ಕೊಂಡು ನಾವು ಸೇರ್ಕೊಂಡು ಅವ್ರ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಇಟ್ಕೊಟ್ಬಿಡ್ತೀವಿ ವಾಪಸ್ಸು.
ಮರ್ಚಿ ಎತ್ ಮಾಡ್ಬೇಕು.
ಸೊ ಬನ್ನಿ ಈ ವಿಡಿಯೋ ಕಂಪ್ಲೀಟ್.
ಅವ್ರು ಮಡ್ಚ್ ಕೊಡ್ತೀನಿ ಅಂದ್ರು ನಾನ್ ಕೇಳಲ್ಲ, ಹಂಗೆ ಬೇಕಾದ್ರೆ ತೋರ್ಸ್ಬಿಡ್ಲಿ.
ಹಂಗೆ ಎಲ್ಲ ತೋರ್ಸಕ್ಕಾಗುತ್ತಾ?
ಹಾ ಹಂಗೆ ತೋರಿಸ್ತಾರಂತೆ. ಹೆಂಗ್ ತೋರಿಸ್ತಾರ ನೋಡ,
ಡಿಸೈನಿಂಗ್ ಗೊತ್ತಾಗುತ್ತೆ.
ಅವಾಗ ಕಿತ್ಬಿಟ್ಟು ರಾಶಿ ತರ ಹಾಕ್ಬಿಟ್ಟು ಅಲ್ಲಿ ಅಂಗಡಿ ತರ ನಂಗ್ ಮಡ್ಚಕ್ ಆಗಲ್ಲ, ಕಷ್ಟ ಆಯ್ತದೆ.
ಅವತ್ ಯಾರು ಮಡ್ಚಿದ್ದು?
ಅವತ್ ಮಡಚ್ಲಿಲ್ಲ, ನಾವ್ ಹಂಗೆ ತೆಗ್ದು.
ಹಂಗೆ ತೆಗೆದ್ರು ಹಂಗೆ
ಇವ್ರದ್ದು
ಕಾಲ್ ಕೆಜಿ ಅರ್ಧ ಕೆಜಿ ಚಿನ್ನ ಇರ್ತದೆ, ನೀವೇ ಕೊಡ್ಬೇಕಾಯ್ತದೆ ಎಲ್ಲಾ
ಹಾ ಚಿನ್ನ
ನೋಡ್ಕೊಳ್ಳಿ, ಅರ್ಧ ಕೆಜಿ
ಸೇರ್ಬಿಟ್ಟು.
ನೋಡ್ಕೊಳ್ಳಿ,
ಚಿನ್ನ.
ಇದು 2 ಕೆಜಿ, ಇದು 1 ಕೆಜಿ, ಇದು ಅರ್ಧ ಕೆಜಿ.
ಓ ಏ ನನ್ ರೂಮ್ ಒಳಕ್ ಯಾಕ್ ಬಂದಿದ್ದೀರಾ? ಅದೆಲ್ಲ ಸರಿ, ನಾನ್ ಕರೆಯಕ್ ಬಂದ ನನ್ ರೂಮಲ್ಲಿ ಬಾರಪ್ಪ ನೋಡು ಅಂತ.
ಕರ್ಕೊಂಬಂದವ್ರು ಯಾರು? ಇನ್ನೇನು
ಅಯ್ಯಯ್ಯೋ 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 ಅಯ್ಯಯ್ಯೋ,
ಎಲ್ಲ ಬಿದೋಗುತ್ತೆ ನಿಧಾನಕ್ಕೆ.
ಪರ್ಸು ಗುರು, ಪರ್ಸ್ ಇಟ್ಟಿರೋದ್ ನೋಡ್ಗುರು ಎಲ್ಲಿಟ್ಟವ್ರೆ?
ಎಷ್ಟಾಯ್ತು ನೋಡಿ, ಎಷ್ಟಾಯ್ತು ನೋಡಿ.
ಎಷ್ಟು, ಒಂದ್ ನಿಮಿಷ ಒಂದ್ ನಿಮಿಷ, ಎಷ್ಟೈತ್ ನೋಡೋಣ. ಆಕ್ಚುಲಿ ನನ್ ಜೀವನದಲ್ಲಿ ಯಾವತ್ತೂ ಹೆಣ್ಮಕ್ಳು ಪರ್ಸ್ ಮುಟ್ಟಿಲ್ಲ, ಇದೇ ಫಸ್ಟ್ ಟೈಮ್ ಮುಟ್ತಾ ಇರೋದು. ಇರ್ಲಿ, ನೀನೇ ಓಪನ್ ಮಾಡು, ಬೇಡ ಆಮೇಲೆ ಬೈಕ್.
ಭಾಗ್ಯವಂತ್ ಪರ್ಸು ಎತ್ಕೊಂಡಿಲ್ವಾ ನೀವು?
ಹಾ ಹಾ, ನಾನು ಯಾವ್ದು ಪರ್ಸ್ ಮುಟ್ಟಿಲ್ಲ.
ತಗೋ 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 ತಗೋ.
5 ರೂಪಾಯಿ ಚೇಂಜ್ ಇಟ್ಕೊಂಡವ್ರ ಕಣೋ, 5 ರೂಪಾಯಿ ಅಲ್ಲ, ಆಯ್ತೈತೆ, 5 ರೂಪಾಯಿ ಚೇಂಜ್ ಇಟ್ಕೊಂಡವ್ರೆ.
ಚೇಂಜು ಅಲ್ಲ ಅದು.
ಸಬಾಸ್, ಸೂಪರ್ ನೀವು. ಅದನ್ನೇ ಈ ಅರ್ಜೆಂಟ್ ಅಯ್ಯೋ ಅಂತ ತಗೋತಿದ್ದ.
ಅಲ್ಲ, ಹುಡ್ಗಿರ್ ಈಸಿಯಾಗಿ ಕಾಸು ಸಿಗೋ ತರ ಮಾಡ್ಬಿಡ್ತಾರ. ಅಡ್ಗೆ ಮೇಲೆ ಆದ್ರೂ ಡಬ್ಬಿ ಚೆಕ್ ಮಾಡ್ರೆ ಸಿಗ್ತದೆ.
ತಗಲ ಬಾರ,
ಅಯ್ಯೋ ಅಯ್ಯೋ,
ನಿಧಾನಕ್ಕೆ ಜೋಡ್ಸಿದ ಹಂಗೆ.
ಎಲ್ಲ ಹಿಂಗ್ ಹಿಂಗ್ ಬಿಸಾಕ್ತಾರಲ್ಲ, ಹಂಗ್ ಬಿಸಾಕ್.
ಏಯ್ ಏಯ್ ಕೊಡಿಲೆ. ಓ ಒಳ್ಳೆ ಕೆಲ್ಸ ಮಾಡ್ತೀಯ ಅಣ್ಣ ನೀನು.
ಅಯ್ಯ ಹಂಗೆ ಇರ್ಲಿ,
ಭಾಗ್ಯಮ್ಮ ಬೀಳ್ಸ್ಬಿಟ್ರು. ಇಲ್ಲಿ ಇಲ್ಲಿ ಇಲ್ಲಿ.
ನಾನೇನಿಲ್ಲ, ಮಾಕಾಮುತಿ ಏನ್ ನೋಡಲ್ಲ, ಬಾರ್ಸದೆ ನಾನು.
ಬಾರ್ಸದೆ ನಾನು.
ಈ ಬಿಸ್ಲಿಗೆ ನಮ್ಗೆ ಸುಸ್ತಾಯ್ತಾ ಇರ್ತದೆ.
ತಗೊಳ್ಳಿ. ಹಂಗೆಲ್ಲ ಇಡ್ಬೇಡ್ರಿ, ನಾನು ಹೇಳ್ತೀನಿ ಕೇಳಿ. ಮಗ ಹಂಗಿಡಪ್ಪ, ಹಂಗೆ ಇಡಪ್ಪ.
ಅವ್ರಿಗೆ ಸುಸ್ತಾಯ್ತೈತಿ, ಅವ್ರ ಸೀರೆಗೆ ಸುಸ್ತಾಗಲ್ವಾ?
ಹಾ ಹಂಗಿಡು, ಅದೇ ತರ ಇಡಪ್ಪ, ಅದ್ರ ಮೇಲೆ ಇಡ. ಅಯ್ಯೋ ದಡ್ಡ ಅಲ್ಲ, ಹಂಗಲ್ಲ ಕಣ ಪೆಕ್ರ ಬಾಯ್ಲಿ ಕಡಿಕೆ ದಡ್ಡಂಗೆ ದಡ್ಡ ಹಿಂಗಿಡು ಅಂತ.
ಒಂದು ಸಾರಿ ಏನಾರ ಜರಿ ಕಣ್ಣು ಮಡಚ್ಬೇಕು ಅನ್ನೋದಿದ್ರೆ ನಾನ್ ದೇವ್ರಾಣೆ ಹೊಡೆದಾಕ್ಬಿಡ್ತೀನಿ.
ಸೀರೆ ಇಲ್ಲ ಸೀರೆ ಇಲ್ಲ ಅಂತಿದ್ರೆ ಇಷ್ಟೊಂದ್ ಸೀರೆ ಇಟ್ಕೊಂಡು
ನಿನ್ಗೆ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತೀಯ, ಅಲ್ಲಿ ಎರಡ್ ಬೀರ್ ತುಂಬಿಕ್ಕಿದ್ಯಾ
ನೀವ್ ಮನೇಲೇ ಇರ್ತೀರ, ನಿಮ್ಗೆ ಯಾಕೆ ಭಾಗ್ಯಮ್ಮ ಅಷ್ಟೊಂದ್ ಸೀರೆ?
ಅದೇ ನೀವ್ ಯಾಕೆ
ನೀನು?
ಯಾರ್ ನೋಡ್ಬೇಕು ನಿಮ್ನ?
ಕಾಲೇಜ್ಗೆ ಹೋಗ್ ಬತ್ತೀಯಲ್ಲ, ನಿನ್ಗೆ ಯಾಕೆ ಅಷ್ಟೊಂದ್ ಬಟ್ಟೆ?
ಕಾಲೇಜಲ್ಲಿ ಹುಡ್ಗಿರ್ ನೋಡ್ಲಿ ಅಂತ,
ನಾವು ಮುದುಕಿರ್ ನೋಡ್ಲಿ ಅಂತ ಯಮ್ಮ ಎಷ್ಟೊಂದ್.
ಪಕ್ಕದ ಮನೆಯವ್ರು ತೋರ್ಸಕ್ಕೆ.
ಇದು ಪಾಯಿಂಟ್.
ಅಯ್ಯೋ ಆ ಯಮ್ಮನೇ ಅಷ್ಟೊಂದ್ ಆಗ್ತಾಳೆ ಅಂತ ತಗತಾರೆ.
ಓ ಹಂಗೆ ಲೇಡೀಸ್
ಇವಾಗ ನಿಮ್ಮ ಹತ್ರ ಇರೋದ್ರಲ್ಲಿ ಯಾವ್ದು ಕಾಸ್ಟ್ಲಿ ಸೀರೆ, ಜಾಸ್ತಿ ದುಡ್ಡುಂದು?
ಓಕೆ, ಈಗ ಅದನ್ನೆಲ್ಲ ಕೇಳೋಣ ಒಂದ್ ನಿಮಿಷ.
ಇದು ಇದು 18,000.
ಈಗ ಅಲ್ಲಿ ತೋರ್ಸಪ್ಪ, ಅಲ್ಲಿ ತೋರ್ಸು.
ಇದು ಇದು
ಇವೆಲ್ಲ ಡೈಲಿ ಹಾಕೊಳ್ಳೋ ಸ್ಯಾರೀಸು, ಅದಕ್ಕೆ ಇವನ್ನೇನು ತೋರಿಸ್ತಿಲ್ಲ, ಇಷ್ಟೇ ಕ್ಲೋಸ್. ಈಗ ಮೈನ್ ಸೀರೆಗಳು, ಮೈನ್ ಮ್ಯಾಟ್ರಿಗ್ ಬರೋಣ.
ಅಯ್ಯಯ್ಯೋ
ಇವಾಗ ಇದ್ರಲ್ಲಿ ಯಾವ್ದು ದುಬಾರಿ ಸೀರೆ?
ದುಬಾರಿ ಇದು 18,000ದ್ದು. ಇದು ಒಂದೇ ಇದು ಇದು.
ಇದು 18,000 ಸೀರೆ ಐತ್ ನೋಡಿ ಇದು.
5,000 ರೂಪಾಯಿ ಸೀರೆ ಕಣ್ಣು ಗಂಟಾದದು.
ಹಲೋ ಅಣ್ಣ,
ಸ್ಕ್ರೀನ್ ಹಾಕ ಬಟ್ಟೆ ತರ ಐತೆ.
ಅಯ್ಯ ನಿನ್ ಮಕ. ಇದು ಸ್ಕ್ರೀನ್ ಹಾಕೋ ಬಟ್ಟೆ ಹೆಂಗದ ಇದು?
ನಾವ್ ಹುಡ್ಗರು 18,000 ರೂಪಾಯಿಗೆ ಜಾಸ್ತಿ ಅಂತಂದ್ರು ಒಂದ್ 4 ಜೋಡೆ ತಗೋತಾರ ಬಿಡಿ.
ಇದು 1,500. ಇವೆಲ್ಲ 1.5 3,000. ಇದು
ಈ ರೀತಿ ತಗ್ ತೋರ್ಸಿ ನೀವ್ ಹಂಗೆ ಹೇಳ್ಬಿಟ್ರೆ.
3,000.
ಹಾ,
ಇದು 1,500. ಇದು 1.5, ಇದು 2,500. ಇದು ಇದು
ಎಲ್ಲ ನೀವೇ ತಕೊಂಡಿರೋದು, ಇವ್ರು ತಕೊಂಡಿರೋದ?
ಅವನ್ ತಗೊಟ್ಟಿರೋವು, ನಾನ್ ತಗೊಂಡಿರೋವು. ಇದು 1,500.
ಇಷ್ಟು ಸೀರೆಲಿ ಯಾರಾದ್ರೂ ತುಂಬಾ ಇಂಪಾರ್ಟೆಂಟ್ ಪರ್ಸನ್ ಗಿಫ್ಟ್ ಕೊಟ್ಟಿರುವಂತದ್ದು ಯಾವ್ದಾದ್ರು ಇದೆ ಅಂದ್ರೆ ಯಾವ್ದು?
ಈಗ ಉಗಾದಿ ಹಬ್ಬಕ್ಕೆ ಕೊಟ್ಟಿರೋದು ಗಿಫ್ಟು ಅಂತ ಅಂದ್ರೆ ಈ ಇಲ್ಲಿದೆ,
ಈ ಇಲ್ಲಿದೆ.
ಇಲ್ಲು ಇದ್ದು ಉಗಾದಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿರೋದು ಬೆಂಗಳೂರವರು.
ಯಾರು?
ಅವ್ರ ಹೆಸರು ನನಗ್ ಗೊತ್ತಿಲ್ಲ.
ಬೆಂಗಳೂರು. ಹಾ
ಇದು ನಮ್ಮ ಫ್ರೆಂಡ್ ಕೊಡ್ಸುದ್ದು.
ಹಾ, ಫ್ರೆಂಡು.
ಇದುವೇ ಉಗಾದಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿರೋದೇ. ಇದು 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 ಇದು
ಎಷ್ಟು ಯುಗಾದಿ ಹಬ್ಬಕ್ಕೆ ಎಷ್ಟು ಸೀರೆ ತಕೊಂಡಿದ್ದೀರ ನೀವು?
4 ಕೊಡ್ಸವ್ರೆ.
ಸರಿ, ನಿಮ್ದೇ ಸರಿ ಜೀವನ.
ಏನ್ ನಿಮ್ ಫ್ರೆಂಡ್ಗಳೆಲ್ಲ ಕೊಡಿಸ್ತಾರಲ್ಲ, ನಾನೇ ಹಂಗೆ ಕೇಳಕ್ ಬರ್ತೀನ
ಯಾರು ಕೊಡ್ಸ್ತಾರ ನಮ್ಗೆ?
ನಮ್ ಫ್ರೆಂಡ್ ಒಂದ್ ಅಂಡರ್ವೇರ್ ಕೊಡ್ಸಿಲ್ಲ ಸುಮ್ನೆ
ಅದೇ
ಅಂತ ಕಿತ್ತೋದರ್ ಮಡಿಕೊಂಡಿದ್ಯಪ್ಪ, ನಾವೇನ್ ಮಾಡ್ಲಿ?
ಅದೇ ಸರಿ, ಲೇಡೀಸೇ ಸರಿ ಅಂತ ಹೇಳಿದ ಅದಕ್ಕೆ ನಿಮ್ದೇ ಸರಿ ಜೀವನ ಅಂತ
ಅಲ್ಲ.
ನಮ್ಗೆ ಅಂತಂದ್ರೆ ಹೆಣ್ಮಕ್ಳು
ಸುಮ್ನೆ ಅಂತ ನಾನು.
ಒಬ್ರಿಗೊಬ್ರು ಮುಯಿ ಹಾಕ್ತಾರೆ, ಒಬ್ರಿಗೊಬ್ರು ಅಷ್ಟೇ ಕುಂಕುಮ ಕೊಡ್ತಾರೆ, ಬಳೆ ಕೊಡ್ತಾರೆ, ಅದ್ ಕೊಡ್ತಾರೆ, ಇದ್ ಕೊಡ್ತಾರೆ.
ಕೊಡಿಸ್ತವೆ. ಇದು ನಮ್ ಫ್ರೆಂಡ್ ಕೊಡ್ಸದ್ದು. ಇದು ಇದು 1,500.
ಎಲ್ಲ ಬರೀ ಫ್ರೆಂಡ್ಸು.
ಸರಿ, ಇದ್ಯಾರು ಕೊಡ್ಸಿದ್ದು?
ಇದು 2,500. ಇದು ಅದು
ಓ,
ಓ
ತುಂಬಾ ದಿವಸ ಆಯ್ತು, ಯಾರ್ ಕೊಡ್ಸೋದು ಅಂತ ಜ್ಞಾಪಕ ಇಲ್ಲ.
ನಾನೇ ಕೊಡ್ಸಿದ್ದು, ನಾನ್ ಕೊಡ್ಸಿರೋದೇ ನೆನಪಿ, ಮಗ ಕೊಡ್ಸಿರೋದ್ ನೆನಪಿಲ್ಲ, ಬೇರೆ ಎಲ್ಲ ಕೊಡ್ಸಿರೋದ್ ನೆನಪಿ.
ನೀನ್ ಕೊಡ್ಸೋದು. ಇದು ಸಂತು ಕೊಡ್ಸಿದ್ದು,
ನೋಡು,
ನಾನ್ ಕೊಡ್ಸಿದ್ದೆ ಅಲ್ಲಿ.
ನೀನ್ ಕೊಡ್ಸಿದ್ ಇನ್ನು ಅಲ್ಲವೇ. ಇದು ತಿರುಪತಿ ಅವ್ರು ಕೊಟ್ಟದ್ದು.
ತಿರುಪತಿ ಅವರು,
ತಿರುಪತಿ ಅವರು ಯಾರದು? ತಿರುಪತಿ ಅವರು
ಡಾಕ್ಟ್ರು,
ತಿರುಪತಿ ವೆಂಕಟೇಶ್ವರ್ ಅವರು.
ನಮ್ ಡಾಕ್ಟರ್ ಕೊಡ್ಸಿರೋದು
ನಮ್ ಡಾಕ್ಟ್ರಪ್ಪ ಕೊಡ್ಸಿದ ಸೀರೆ ಇದು ಗಿಫ್ಟು.
ಗಿಫ್ಟ್. ಹಾ,
ಇದೆಷ್ಟು ರೂಪಾಯಿದು ಅಂತಾನೆ ಹೇಳಿಲ್ಲ.
ಇದು ಎಷ್ಟು ಅಂತ ಬೆಲೆ ನನಗ್ ಗೊತ್ತಿಲ್ಲ.
ಇದರ ನಿಖರವಾದ ಬೆಲೆ ಅವ್ರಿಗೆ ಗೊತ್ತಿಲ್ಲ.
ಗಿಫ್ಟ್ ಕೊಟ್ಟು. ನಿಮ್ಗೇನಾದ್ರೂ ಗೊತ್ತಿದ್ರೆ ಇದರ ನಿಖರವಾದ ಬೆಲೆ ಕಮೆಂಟ್ ಹಾಕಿ.
ಆಮೇಲೆ ಇದು ಸಂತು ಇನ್ನು ಎಷ್ಟು ಕೊಡ್ಸಿದ್ದು ಇದು ಇದು ಇದು
ನೀನ್
ನಿಧಾನ ಕೊಡ್ಸಿ,
ಇದು
ಕೊಡ್ಸಿದ್ದೇನದು?
ಅದೇನೋ ನಂಗೂ ಗೊತ್ತಿಲ್ಲ.
ನನ್
ಅಲ್ಲಿ ಅಲ್ಲಿ ಅದು ಅದು
ಎರಡು ಒಂದೇ ಇದು.
ಬರ್ಡೇಗೆ ಸಂತು.
ಎರಡು ಒಂದೇನಾ?
ಇದು ಅದು ಒಂದೇ
ಹಾ, ಓಕೆ ಓಕೆ.
ನೋಡಿ, ನೋಡ್ಕೊಳ್ಳಿ.
ಹಾ ನೋಡಿ.
ಇದು ಇವನ್ ಕೊಡ್ಸೋದು ಯಶು, ಯಶು ಇದು ಯಶು ಕೊಡ್ಸೋದು. ಇದು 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 ನಮ್ ಪದ್ಮ ಕೊಡ್ಸುದ್ದು. ಪದ್ಮ ಅಂದ್ರೆ ಯಾರು ಅಂತ ಗೊತ್ತಾಗಲ್ಲ, ನನ್ ಮಗಳು.
ಹಾ,
ಇದು ಮನೋಜ ಕೊಡ್ಸುದ್ದು 8,000 ರೂಪಾಯಿ, ಮೈಸೂರ್ ಸಿಲ್ಕ್.
ಸಿಲ್ಕ್
ಸಿಲ್ಕ್
ಎಷ್ಟ್ ಸತಿ ಉಟ್ಕೊಂಡಿದೀರಾ?
ಅದೆಷ್ಟು ಸಾಫ್ಟ್ ಆಗಿದೆ ನೋಡಿ ಸೀರೆ.
ಒಂದು ಸಲ ಹಾಕಿದ್ದೀನಿ, ಅದು ಸೀರೆ ಕೂಡ ಕೊಟ್ಟೂರಿರ್ತದೆ, ಜಿಡ್ಡಾಗ್ಬಿಡ್ತದೆ ಅಂತ.
ಹಾ, ತಕಂಡ್ ತಕಂಡ್ ಬಿರುಲ್ ಮಡಿಕಬೇಕು. ಇದು ಇವಾಗ ಹೇಳಿದ್ರಲ್ಲ.
ಇದು ನನ್ನ ಮೊಮ್ಮಗಳು ಕೊಡ್ಸುದ್ದು ಸೋನು,
ಓಹೋ,
ಕ್ಯಾಮ್ರಾಮ್ಯಾನು
12,000.
ಅದು ಸೋನು ಅಂತ ಹೇಳಿದ್ರೆ ಗೊತ್ತಾಗಲ್ಲ, ಕ್ಯಾಮ್ರಾಮ್ಯಾನು ಅಂತ ಗೊತ್ತಾಗುತ್ತೆ.
ಕ್ಯಾಮ್ರಾಮ್ಯಾನ್.
ಇದಕ್ಕೆ 12,000 ಕೊಟ್ಟಿದ್ರಲ್ಲ ಭಾಗ್ಯಮ್ಮ, ಒಂದೇ ಬಣ್ಣ ಅದ ಇದು.
ಹೌದು
ಹಾ,
ಇನ್ನು ನಾಕ್ ನಾಕ್ ಬಣ್ಣ ಹಾಕೊಡ್ಬೇಕಾಗಿತ್ತ
ಹೌದು ಹೌದು. ಈ ಸೀರೆ ಎಲ್ ತಗೊಂಡದ್ದು ಅಂದ್ರೆ ಎಲ್ಲಿಗೆ ಹೋಗಿದ್ವಲ್ಲ ನಾವು, ಕಾಸಿಲ್ ತಗೊಂಡದ್ದು.
ಕಾಶಿ,
ಈ ತರ 4 ಸೀರೆ ಕೊಡ್ಸಿರೋದು ಯಾರು?
ಬನಾರಸ್.
ತಿರುಪತಿಯವರು.
ತಿರುಪತಿ ಅವರು.
ನನ್ನ ಹೆಸರು ಹೇಳ್ಬೇಡಿ ಅಂತಾರೆ ಅದಕ್ಕೆ.
ಹಂಗೆ
ಇದು 3,500. ಇವಾಗ ಮೊನ್ನೆ ಮೊನ್ನೆ ನನ್ ಮಗಳು ಕೊಡ್ಸೋದದ್ದು.
ಮಗಳು ಕೊಡ್ಸಿರೋದ್ ಮಾತ್ರ
ಬರೀ ಅವ್ರು ಕೊಡ್ಸಿರೋದು,
ಇದು
ನೆನ್ಪಿಟ್ಕೊಂಡು.
ನಾನ್ ತಕೊಂಡಿದ್ದು ಅಂತ ಒಂದು ಹೇಳಿಲ್ಲ ನೀವು ಅಷ್ಟೊತ್ತಿಂದ.
ಇದು ನಮ್ ಪದ್ಮ ಕೊಡ್ಸುದ್ದು.
ಅವ್ರು ಕೊಡ್ಸಿದ್ದು ಇವ್ರು ಕೊಡ್ಸಿದ್ದು ಅಂತಿದ್ದೀರಾ, ನೀವ್ ತಕೊಂಡಿರೋದೆಲ್ಲಿ?
ನಾನ್ ಏನಕ್ ತಗೊಳ್ಳ, ನನ್ಗಂಗ್ ಕೊಡಿಸ್ತಾರೆ. ಅಯ್ಯ
ನಿಮ್ಗೂ ಇದಾರಾ ಯಾರಾದ್ರೂ ಕೊಡ್ಸೋರು?
ನೀನು ಕೊಡ್ಸರಿಲ್ಲ, ನಿಂಗ್ ಹಾಕೊಳಕ್ಕಾಗಲ್ಲ ಅಷ್ಟೇ.
ಮತ್ತೆ ಗಂಡು ಮಕ್ಳ ಜೀವನ ಏನು ಮಾಡಕ್ಕಾಗಲ್ಲ,
ಇವಾಗ 8,000 9,000 ಕೊಟ್ಟು ಸೀರೆ ತಕೊಂಡಿದ್ದೀರಾ, ಬ್ಲೌಸ್ ಎಷ್ಟ್ ಸಾವಿರದ ಹೊಲ್ಸಿದ್ದೀರಾ?
ಬ್ಲೌಸ್ ಒಂದ್ 10,000 ಆಗೈತೆ.
ಸರಿ,
ಒಂದಕ್ಕಲ್ಲ.
ಇದು ಒಂದು ಕಲ್ಲ.
ಎಲ್ಲ ಸೇರಿ.
ಇದು ಮಂತೆ ನೋಡಿ, ಇದು ಇದು
ಮಂತೇನಾ?
ಅದೆಲ್ಲ ನಾನೇ ತಂದಿದ್ದು.
ಎಲ್ಲವ ವೀಣಮ್ಮಂತವು. ವೀಣವ್ರ ಅಂಗಡಿಲಿ ತಗೊಂಡದ್ದು. ಅವರು ಯಾರೋ ದುಡ್ಡು ಗಿಫ್ಟ್ ಹಾಕಿದ್ರು, ಆ ದುಡ್ಡಿಗೆ
ಓಯ್, ಇವು ನಾನ್ ಕೊಡಿಸ್ದವು.
ಡಾಕ್ಟರ್ ಸೀರೆ ತಗೊಳ್ಳೋ ದುಡ್ಡು ಗಿಫ್ಟು.
ಅವಾಗ ತಗೊಂಡಿದ್ದ ಇದು?
ಅದನ್ನೇ ಹೇಳ್ತಾರ ನಾನುವೇ. ಇದು
ಇದು ಮನೋಜ ಕೊಡ್ಸುದ್ದು, ಇದು ಮನೋಜ ಕೊಡ್ಸುದ್ದು,
ಹ್ಮ್ ಹ್ಮ್
ನೀವು ತಕೊಂಡಿದ್ದೀನಿ ಅಂದ್ರಲ್ಲ, ತೋರಿಸಿ. ಅಷ್ಟೊತ್ತಿಂದ ನಾನು ವೆಯ್ಟ್ ಮಾಡ್ತಿದ್ದೀನಿ.
ಇದು ಮನೋಜ ಕೊಡ್ಸುದ್ದು, ಇದು ಸಂತು ಕೊಟ್ಟದ್ದು, ಇದು ಸಂತು ಕೊಟ್ಟದ್ದು.
ಇದು ಚೆನ್ನಾಗೈತೆ. ಇದೆಷ್ಟು ರೂಪಾಯಿ ಇದು? ಏನ್ ಹೇಳ್ತಾನೆ ಇಲ್ಲ ನೀವು.
ಆ ರೈಟ್ ಯಾರಿಗ್ ಗೊತ್ತಲ್ಲ.
ಮರ್ತೋಗ್ಬಿಟ್ಟೈತೆ ಅವ್ರಿಗೆ.
ಇದು 3,500 ಮನೋಜ ಕೊಡ್ಸುದ್ದು ಅಲ್ಲಿ ಅಂಗಡಿಲಿ.
ಎಲ್ಲ ಅಂಗಡಿಲೇ ಕೊಡ್ಸೋದು, ಇನ್ನೆಲ್ಲಿ ಕೊಡಿಸ್ತಾರೆ?
ಇದು 6,500 ಪದ್ಮ ಕೊಡ್ಸುದ್ದು. ಹೆಂಗೆ?
ಅಪ್ಪ ದೇವಾ,
ಇದು ಮನೋಜ ಕೊಡ್ಸುದ್ದು, ಇದು 3,500.
ಇದ್ರಲ್ಲಿ ಅರ್ಧ ಬಟ್ಟೆ ಇಲ್ಲ ನನ್ನ ಹತ್ರ.
ಇದು ಪದ್ಮ ಕೊಡ್ಸುದ್ದು. ಹೋದ ದೀಪಾವಳಿಲಿ
ಹಂಗೆ ನಿಧಾನಕ್ಕೆ ಎತ್ತಿಡಪ್ಪ.
ಇವಾಗ ನಿಮ್ ಮಮ್ಮಿ ಡ್ಯಾಡಿ ಕೊಡ್ಸಿರೋದಿಲ್ವಾ ನಿಮ್ ಹತ್ರ ಹಳೇ ಸೀರೆ?
ನಮ್ಮ ಮಮ್ಮಿ ಡ್ಯಾಡಿ ಕೊಡ್ಸೋದಿಲ್ಲ ಐತೆ.
ಅವ್ರ ಮಮ್ಮಿ ಡಾಡಿ ಡಾಡಿ ಎಲ್ಲೈತಪ್ಪ ನೋಡೋಣ ಇರಪ್ಪ.
ತಕ ಬನ್ನಿ.
ಅವ್ರ ಮಮ್ಮಿ ಡಾಡಿ ಕೊಡ್ಸಿರೋದು.
ನಮ್ಮ
ನಿಮ್ ಮದ್ವೆ ಸೀರೆ ಎಲ್ಲಾನು ಎತ್ಕೊಳ್ಳಿ.
ಸೆಕೆ ಆಯ್ತದೆ ಸುಮ್ನಿರೋ.
Touch up touch up.
ನಮ್ಮ ಮಮ್ಮಿ ಕೊಡ್ಸಿದ್ದು, ನಮ್ಮ ಅಪ್ಪ ಕೊಡ್ಸಿದ್ದು. ಅವಾಗ ಹಳೆ ಮಾಲ್ ಸೀರೆ, ಇದೇ ಜರ್ಪಾನಿ ಸೀರೆ, ಹಳೆ ಮಾಲ್ ಇಲ್ಲ ಐತೆ.
ಯಾವ ಮಾಲು? ಎಲ್ಲೈತೆ ಆ ಮಾಲು? ಎಲ್ಲಿ?
ಇದು ಅವಾಗ ನಮ್ಮ ಯಜಮಾನ್ರ ಕಾಲದಲ್ಲಿ ಈ ತರ ಸೀರೆ ಕೊಡಿಸ್ತಿದ್ದು, ಈ ತರ.
ಎಷ್ಟು ರೂಪಾಯಿ ಇದಕ್ಕೆ ಆಗ?
ಆಗ 4,000 5,000 ಗೊತ್ತಿಲ್ಲ.
ಆಗಲೇ 4,000 5,000 ಆಯ್ತಾ?
ಹಾ, ಆಮೇಲೆ ಇದ್ವಿ ಅವಾಗ ಕೊಡಿಸಿದ್ದೆ, ತುಂಬಾ ವರ್ಷದ್ದು ಇದು.
ಸೀರೆಗಳು ಕಾಸ್ಟ್ಲಿ,
ಯಾರು ನಿಮ್ ಯಜಮಾನ್ರು ಕೊಡ್ಸಿದ ಇದು?
ಹಾ, ಇದು ತುಂಬಾ ವರ್ಷದ್ದು.
ಅವ್ರ ಅಕ್ಕ ಕೊಡ್ಸಿರೋದು.
ನಮ್ಮ ಅಕ್ಕ ಕೊಡ್ಸಿಲ್ಲ.
<laughs> ಮತ್ತೆ ಯಾರು ಕೊಡ್ಸಿದ್ದು? ನಿಮ್ ಮಮ್ಮಿನ ನಿಮ್ ಡ್ಯಾಡಿನ?
ಎಲ್ಲ ನಮ್ಮ ಯಜಮಾನ್ರು ಮದ್ವೆ ಆದ ಕೊಡಿಸ್ತಾವು.
ನಿಮ್ ಡ್ಯಾಡಿ ಮದ್ವೆ ಕೊಡ್ಸಿಲ್ವಾ?
ನಮ್ ಡ್ಯಾಡಿ ಮದ್ವೆ ಎಲ್ಲಾನು ಕೊಟ್ಬಿಟ್ಟೆ.
ನಿಮ್ ಡ್ಯಾಡಿ ಮದ್ವೆ ಅಲ್ಲ, ನಿಮ್ ಮದ್ವೆವು.
ನನ್ ಮದ್ವೆವ 200 ರೂಪಾಯಿ ಸೀರೆ ತಂದ್ ಮದ್ವೆ ಮಾಡಿದ್ರು, ಯಾರ್ಯಾರಿಗೋ ಕೊಟ್ಬಿಟ್ಟೆ, ದಿಕ್ಕಳ ಇಲ್ಲ ನಾನು.
200 ರೂಪಾಯಿ ಸೀರೆ ಕೊಟ್ಬಿಟ್ರಲ್ಲ ಭಾಗ್ಯಮ್ಮ.
200 ರೂಪಾಯಿ ಸೀರೆ, 500 ರೂಪಾಯಿ, 200 ರೂಪಾಯಿ ಅವಾಗ ತತ್ತಿದ್ದು.
ಯಪ್ಪ,
ಇಲ್ಲ,
ಇಟ್ಕೋಬೇಕು ತಾನೆ ನಿಮ್ ಡ್ಯಾಡಿ ನೆನಪುಗೆ.
ಡ್ಯಾಡಿ ನೆನ್ಪಗ ಅದ್ ಇಟ್ಕೊಳಕ್ ಆಗಲ್ಲ. ಯಾಕ್ ಗೊತ್ತಾ?
ಯಾಕೆ?
200 ರೂಪಾಯಿ 500 ರೂಪಾಯಿ ಸೀರೆ ತಂದ್ ಮದ್ವೆ ಮಾಡಾರ ನಮ್ಗೆ ಎಷ್ಟು ಹೊಟ್ಟುರಿತಾ ಇರ್ತದೆ.
ಅವಾಗ ಅದೇ ಜಾಸ್ತಿ ಅಲ್ವಾ ದುಡ್ಡು?
ಅದಾಗೆ ಜಾಸ್ತಿ ಅಂದ್ಬಿಟ್ರೆ ಈ ಸೀರೆ ಮುಂದೆ ಅದೇನಕ್ ನೆನಪು ಬಿಡು.
ಓ, ಡ್ಯಾಡಿ ನೆನಪುಗ್ ಮಡಿಕಬೇಕಪ್ಪ ನೀವು.
ನಾವ್ ಮಾಡಿ
ಏ ಹಂಗೆಲ್ಲ ಏನಿಲ್ಲ, ಅಲ್ಲ ಐತೆ ಅವ್ರಿಗೆ, ಸುಮ್ನೆ ಡೌ ಮಾಡ್ತಿರೋದು. ಅವ್ರ ಅಪ್ಪ ಅಂದ್ರೆ ಅವ್ರಿಗೂ ಇಷ್ಟನೇ. ಓ ನೋಡಲ್ಲಿ ತೆಗಿತಾರೆ ಇವಾಗ.
ಅಪ್ಪ,
ಹೆಂಗಿದೆ ಟ್ವಿಸ್ಟ್?
ಈಗ ಜೋಡಿಸ್ಬೇಕಾರೆ
ಡ್ಯಾಡಿ ಮಮ್ಮಿ ಎಲ್ಲ ನೆನಪಾಯ್ತಾರೆ.
ನಮ್ಮ ಅಪ್ರಡಿ ಯಾರು ಕೊಡ್ಸಿಲ್ಲ ಕಣಪ್ಪ, ನಂಗ ಹಾಕಲ್ಲ ಸೀರೆ. ಇದು ಆ ದೀಪಾವಳಿ ಹಬ್ಬದಲ್ಲಿ ಕೊಡ್ಸವ್ರೆ,
ಹಾ, ಇನ್ನು ಪ್ರೈಸ್ ಟ್ಯಾಗು ತೆಗ್ದಿಲ್ಲ ನೋಡಿ. ಪಕ್ಕದ ಮನೆಯವ್ರಿಗೆ ಇನ್ನ ತೋರ್ಸಿಲ್ವೇನೋ ಇದನ್ನ, ಅದಕ್ಕೆ.
ತೆಗ್ದಿಲ್ಲ, ಇಲ್ಲೇ ಐತೆ. ಹ್ಞೂ, ಇದು ಕಾಟನ್ ಸೀರೆ.
ಇದೇನ್ ಹಿಂಗೈತೆ?
ಕಾಟನ್ ಸೀರೆ.
ಅವ್ರ ಹೆಸರು ಏನೋ ಬರ್ತಾ ಇಲ್ಲ. ದೀಪಾವಳಿಗೆ ಬಂದು
ಏ ನಿಮ್ ಡ್ಯಾಡಿ ತೋರಿಸ್ರಿ, ನಿಮ್ ಡ್ಯಾಡಿ ಕೊಡ್ಸಿರೋದ್ ತೋರಿಸ್ರಿ.
ಇದು ಚೆನ್ನಾಗೈತೆ.
ಇವೆಲ್ಲ ಫ್ರೆಂಡ್ ಕೊಡ್ಸಿದ್ರು.
ಎಲ್ಲ ಬರೀ ಫ್ರೆಂಡ್ಸೇ ಕೊಡ್ಸೋರು.
ಇದು ದೀಪಾವಳಿ ಹಬ್ಬದಲ್ಲಿ ಕಳಿಸಿದ್ರು, ಯಾರು ಅಂತ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ ನನಗೆ.
ಅದಿನ್ನೂವೇ ಹೊಲಸು ಇಲ್ಲ, ಏನೂ ಇಲ್ಲ.
ಯಾಕೆ ಹೇಳಿ? ಮನೋಣ ದುಡ್ಡು ಕೊಟ್ಟಿಲ್ಲ ಬ್ಲೌಸ್ಗೆ.
ಬ್ಲೌಸ್ ಹೊಲ್ಸಕ್ ಬೇಜಾರಾಗೈತೆ.
ನಾನು ಹೇಳಿದ್ ನಾನು ಹಿಂಗ ಹಂಗಂತ
ಇಲ್ಲಾಂದ್ರೆ ಹೊಲ್ಸ್ಕೊಂಡಿರೋರು ಅವ್ರು ಇಷ್ಟೊತ್ತು ದಿನ ತನಕ ಇರೋರ, ಹೊಲ್ಸ್ಕೊಂಡು
ಅಯ್ಯೋ, ಈ ಸೆಕೆಲಿ ಇದು ಉಟ್ಕೊಂಡು ಹೋಗಕ್ ಆಗಲ್ಲ.
ಒಂದ್ ರೌಂಡ್ ಹೋಗಿದ್ ಬಂದಿರೋರು.
ಗೊತ್ತಾಯ್ತಾ?
ಎಸಿ ಫಿಟ್ ಮಾಡಿಸ್ಕೊಬಿಡಿ ಸೀರೆ ಒಳಕ್ಕೆ ಒಂದೊಂದು.
ಗೊತ್ತಾಯ್ತು.
ನೀನು ಪ್ಯಾಂಟ್ ಹೊಡಿಕ್ ಪಿಕ್ ಮಾಡ್ಕೊಬಿಡು.
ನಾನ್ ಚಡ್ಡಿ ಹಾಕ ಓಡಾಡ್ತೀನಪ್ಪ.
ನಾವು ಸೀರೆ ಉಟ್ಕೊಂಡೆ ಓಡಾಡ್ತೀವಿ.
ನಿಮ್ಮ ಅಪ್ಪ ಕೊಡ್ಸಿದ್ದೆಲ್ಲಿ?
ನಮ್ಮಪ್ಪ ಕೊಡ್ಸು ಸೀರೆ ಇಲ್ಲ ಐತೆ ನೋಡಿ.
200 ರೂಪಾಯಿ ಸೀರೆನ ಇದು?
ಏ 200 ರೂಪಾಯಿ ಸೀರೆ ಕೊಡ್ತಾರೇನ? ನಾನ್ ಸುಮ್ನೆ ಡೋ ಮಾಡ್ದೆ, ನಿನ್ ಬಾಯ್ಲಿ ಏನ್ ಬರ್ತದೆ ಅಂತ.
ಓಹೋ,
ಸಾಕಾ?
ಇದು ಧಾರೆ ಸೀರೆ ನನ್ ಮದ್ವೆ ಕೊಡ್ಸಿದ್ರು.
ಓಲಿ ಓಲಿ ಸಮಾಧಾನ ಮಾಡ್ಕೊಳ್ಳಿ.
ದಾರೆಗೆ ವೈಟ್ ಕಲರ್ ಸೀರೆ ತಾನೇ ಉಟ್ಕೊಳ್ಳೋದು.
ಇಲ್ಲ,
ವೈಟ್ ಕಲರ್ ನಮ್ ಕಡೆ ತರಲ್ಲ.
ನಮ್ ಕಡೆ ವೈಟ್ ಕಲರ್ ಉಟ್ಕೋತಾರೆ.
ಕೆಲವು ಕಡೆ ವೈಟ್,
ಕೆಲವು ಕಡೆ ವೈಟ್ ಉಡಿಸ್ತಾರ, ನಮ್ ಕಡೆ ವೈಟ್ ತರಲ್ಲ.
ಛೇ,
ನಮ್ ಸೈಡ್ ಗ್ರೀನು ರೆಡ್ ಎಲ್ಲ ಹಾಕ್ತಾರೆ, ಎಲ್ಲೋ
ಇಲ್ಲಿಲ್ವಾ, ಇಲ್ಲಿ ಈ ಕಲರು, ಈ ಕಲರು ಆ ಕಲರೇ ತತ್ತಿದ್ದು.
ಆವಾಗೆಲ್ಲ ಈ ಕಲರ್ ಫೇಮಸ್ ತಾನೆ ಎಲ್ಲರೂ.
ಹಾ ನೋಡಿ, ಇದು ಎಷ್ಟು ವರ್ಷದಿಂದ ಅದೇ ನಿಮ್
ಆನಂದ ಕಲರ್, ಆನಂದ ಕಲರ್,
ಆನಂದ ಆನಂದ.
ಆನಂದ.
ಗೊತ್ತಾ? ಇದು 30 ವರ್ಷ ಆಗೈತೆ ಈ ಸೀರೆ ತಗೊಂಡು.
ವಾ,
ಹ್ಮ್
ಮುಂದೆ ಕೇಳಿ. ಹೂ ಅಂದ್ರೆ ಹೆಂಗಿಟ್ಟಿದ್ದೀರಾ?
ಹೆಂಗಿಟ್ಟಿದ್ದೀನಿ ನೋಡ್ರಿ,
ಬೀರುಲ್ ಇಟ್ಟಿದ್ದೀರಾ?
ಬೀರೆಲ್ಲ ಇಟ್ಟಿದ್ದೀನಿ, ಉಟ್ಕೊಳಕ್ ಆಗ್ದಲೆ.
ಓಕೆ, ಸೊ ಇದು ಭಾಗ್ಯಮ್ಮ ಅವ್ರ ಸೀರೆ ಕಲೆಕ್ಷನ್ಸ್. ಬನ್ನಿ ನಾವು ಹೋಗೋಣ, ಅವ್ರು ಮಡ್ಸ್ಕೊತಾರೆ.
ಅಯ್ಯೋ, ನಿಮ್ ಮನೆ ಕಾಯೋಗರ ಯಪ್ಪ ನಂಗ್ ಕೆಟ್ಟೆ.
ಏನ್ ನಾವೇನ್ ತೆಗ್ದಿದೀವ? ನೀವು ತೆಗಿಬೇಡಿ ಅಂದ್ರೆ ನಾವು ತೆಗ್ದಿಲ್ಲ.
ಅಯ್, ನಿಮ್ಮ ಅಪ್ಪನ್ ಸೀರೆ ತೋರ್ಸು, ನಿಮ್ಮ ಅವ್ವನ್ ಸೀರೆ ತೋರ್ಸು.
ಎಲ್ಲ ತೆಗ್ದಿರೋದವ್ರೆ, ನಾವೇನು ತೆಗ್ದಿಲ್ಲ.
ಅಲ್ಲ ನೀವು ಅಪ್ಪನ್ ಸೀರೆ ತೋರ್ಸಂತ, ಅಪ್ಪ ಸೀರೆ ಉಟ್ಕೊಳ್ಳಲ್ಲ.
ಅಲ್ಲ ಅಣ್ಣ, ನಿಮ್ಮ ಅಪ್ಪ ತಂದಿರೋ ತೋರ್ಸು, ನಿಮ್ಮ ಅವ್ವ ತಂದಿರೋ ತೋರ್ಸು ಅಂತ ಹುಡುಕ್ಬಿಟ್ಟು ಇಲ್ಲಿ ಪರಾರಿ ಐತೆ ಇದ್ದೀರಾ ಮಕ್ಳ.
ನಾವು ತೋರ್ಸೊಂದಿದ್ದ.
ನೀವಾಗ್ಲೇನಂದ್ರಿ, ಯಾರ್ ತೆಗಿತೀರಾ ಅವ್ರ ಎತ್ ಮಾಡ್ಬೇಕು ಅಂತಂದ್ರಿ.
10 ವರ್ಷ ಹಾಕತೀನಿ, ನಂಗ್ ಗೊತ್ತಿಲ್ಲ.
ತೆಗ್ದವ್ರೆಲ್ಲ ನೀವೇ. ಇದ್ ನಮ್ ಫ್ರೆಂಡ್ ಕೊಡ್ಸಿದ್ದು, ಫ್ರೆಂಡ್ ಕೊಡ್ಸಿದ್ದು ಅಂದ್ಬಿಟ್ಟು ಈಗ ಮಡ್ಚ್ ಮಡ್ಗಿ.
ನೀನ್ ಯಾಕೆ ಕೇಳ್ದೆ? ನೀನ್ ಯಾಕೋ ಕೇಳ್ದೆ?
ನಾನ್ ಕೇಳ್ದೆ ತಗಿರಿ ಅಂದ ನಿಮ್ಗೆ, ಅಲ್ಲೇ ತೋರ್ಸ್ಬೇಕಿತ್ತು.
ಅಯ್ಯೋ ನಡಿ, ಅದಕ್ಕೆ ನಾನು ಇಲ್ಲಿ ಇನ್ನೂ ತೆಗ್ದಿಲ್ಲ.
ಈಗ ಟ್ವಿಸ್ಟ್ ಏನ್ ಗೊತ್ತಾ, ಬಲಿಕ ಬಕ್ರು ಇವನು
ಇವಾಗ ಅವ್ರ ಎತ್ ಮಾಡ್ಬೇಕು.
ನನಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ.
ಮಡ್ಚಕ್ ಬರುತ್ತೆ ಇವ್ರಿಗೆ?
ಅಲ್ಲ, ನಿಂತ್ಕೊಳಕ್ಕೆ ಆಯ್ತಲ್ಲ ಅವನ್ಗೆ, ಇನ್ ಮಡ್ಸದ್ನ ಇವನು ಅಂತ ಎತ್ಕೊಂಡ್ಬಿಡ್ತಾನೆ.
ಈ ಸೆಕೆಲಿ ಫುಲ್ ಅವ್ರ ಹಾಕ ಬಂದವ್ರು ನೋಡಿ ಅವ್ರು.
ಅವನ ಅನ್ನ ಉಂಡ್ 12 ವರ್ಷ ಆಗೈತೆ, ಎಲ್ಲಿ ನಿಂತ್ಕತಾನೆ?
ನಿಧಾನಕ್ಕೆ ಎತ್ಕೊಳ್ಳೋ, ಬಿದ್ಗಿದ್ದೋಗ್ಬಿಟ್ಟು
ಇಷ್ಟೇನ್ ಹಳೆ ಸೀರೆ ನಿಮ್ ಹತ್ರ? ಇನ್ನ ಹಳೆ ಸೀರೆ ಯಾವ್ದು?
ಹಳೆ ಸೀರೆಗಳು ಇಲ್ಲಿ ಎಲ್ಲ ಅವೇ, ನಂಗ್ ಕೀಳಕ್ ಆಗಲ್ಲ ಕಣೋ.
ಕೀಳ್ಬೇಡ್ರಿ, ಹಂಗೆ ಎತ್ಕೊಳ್ರಿ ನೋಡ್ತೀನಿ.
ನಾನ್ ಹಂಗೂ ಎತ್ತಕಲ್ಲ, ಹಿಂಗೂ ಎತ್ತಕಲ್ಲ. ಏಯ್ ಗುದ್ಬಿಡ್ತೀನಿ ಹಂಗೆ. ಓ, ಅವೆಲ್ಲ ಕಿತ್ತಿ ಯಾರ್ ಮಾಡಿರ್ತಾರೆ ಈ ಸೆಕೆ ಒಳಗೆ?
ಕೊಡ. ಓಕೆ, ಸೊ ನಿಮ್ಮೆಲ್ರಿಗೆ ತೋರ್ಸೋದಕ್ಕೋಸ್ಕರವಾಗಿ ಇಷ್ಟೊಂದು ಕಷ್ಟಪಟ್ಟು ತೆಗ್ದು ನಾವೇ ಕಷ್ಟಪಟ್ಟು ಕೆಲಸ ಮಾಡಂಗಾಗಿದೆ.
ಇವ್ರೆ ಸುಮ್ನೆ ನಮ್ ಫ್ರೆಂಡ್ ಕೊಡ್ಸಿದ್ದು ಫ್ರೆಂಡ್ ಕೊಡ್ಸಿದ್ದು ಅಂತ ತೆಗ್ದ್ಬಿಟ್ರು ಅಲ್ಲಿ ಜೋಶಲ್ಲಿ.
ಅವ್ರು ತಗೊಂಡಿದ್ ಯಾವ್ದು ಇಲ್ಲ.
ನಾನ್ ಯಾಕೋ ತಗೊಳ್ಳಿ, ನನಗ್ ಸಪೋರ್ಟ್ ಮಾಡೋ ಜನ ಇಟ್ಕೊಂಡ್ ನಿಮ್ಮಂಗೆ ಪಾಪಿಗಳ ನಾನು. ಏಯ್ ಗುದ್ಬಿಡ್ತೀನಿ ಹಂಗೆ.
ಅಯ್ಯೋ ಸುಮ್ನಿರು, ಯಾಕೆ ಮಾತಾಡ್ತಿ, ಬೈಸ್ಕೋಬೇಕು. ಅವ್ರಿಗೆ ಇದನ್ನೆಲ್ಲ ಮಡ್ಚಿ ಎತ್ತಿಡಕ್ ಆಗಲ್ವಂತೆ, ಅದಕ್ಕೆ ಒಂದು ನಿರ್ಧಾರಕ್ಕೆ ಬಂದಿದೀವಿ. ಏನದು ಅಂತಂದ್ರೆ,
ಬಂದಿದೀವಿ ಅಲ್ಲ, ಬಂದಿದೀನಿ. ಇವನ್ ಸೀರೆ ಮಾರಕ್ ಹೋಯ್ತಾನಂತೆ ಫ್ರೆಂಡ್ಸ್.
ಅಯ್ಯೋ ಏ
ಐಡಿಯಾ ಕೊಟ್ಬಿಟ್ಟು ನಾನು ಒಬ್ಬರ ಮೇಲೆ ಹೇಳ್ಬಿಟ್ರು.
ಒಂದ್ ಕೆಲ್ಸ ಮಾಡು.
10 ರೂಪಾಯಿಗೆ ಒಂದ್ 10 ರೂಪಾಯಿಗೆ ಒಂದೊಂದ್ ಹರಾಜ್ ಹಾಕ್ತಿವಿ. ಇಂಟ್ರೆಸ್ಟ್ ಇರೋರು
ಲೋ ದಡ್ಡ ನನ್ ಮಗನೇ, 10 ರೂಪಾಯಿ ಎಲ್ಲ ಕಡೆ 100 ರೂಪಾಯಿ ಕೊಟ್ರು ತಗೋತಾರೆ, ಕುಣ್ಕೊಂಡ್ ತಗೋತಾರೆ.
ಈಸಿರಣ
ಅಲ್ಲ ಅಣ್ಣ, ಅಣ್ಣ 3,500 4,000 5,000 ಎಲ್ಲ ಅವೇ.
3 3 4 4 ಸಾವಿರ ಕಾಸು.
ಹೊಲ್ಸ್ಬಿಟ್ಟಿಲ್ವಾ ನೀವು? ಯೂಸ್ ಮಾಡಿಲ್ವಾ?
ನೀನ್ ಒಂದ್ ಕೆಲ್ಸ ಮಾಡು, ನೀನೇ ತಗೊಂಡ್ ಹೋಗ್ಬಿಡು, 1.5 ಲಕ್ಷ ದುಡ್ಡು ಕೊಟ್ಬಿಡು, ಎಲ್ಲನ್ ಬಾಚ್ಕೊಂಡ್ ಹೊಂಟೋಗು.
ಹಾ, ಎಲ್ಲ ತಕೊಂಡ್ರು ಒಂದ್ 2000 ರೂಪಾಯಿ ಕೊಡ್ಬೋದು ಅಷ್ಟೇ, ಜಾಸ್ತಿ ಆಯ್ತು.
ಆ ಅದ್ಯಾಕೆ
ಮತ್ ಮಡ್ಚಿಡಕ್ಕಾಗಲ್ಲ ಅಂದ್ರಲ್ಲ.
ಫೈನಲಿ ತೆಗ್ದಿದ್ದು ತಪ್ಪಿಗೆ ನಾವೇ ಮಡ್ಚಂಗ ಆಯ್ತು.
ಈ ಸೆಕೆ ಒಳಗೆ ಮಡ್ಚಕ್ ಆಗಲ್ಲ.
ಸೊ ಗೈಸ್, ಯಾರಿಗಾರು ಇಂಟ್ರೆಸ್ಟ್ ಇದೆ ಬಸವೇಶ್ವರ ನಗರಕ್ಕೆ ಬನ್ನಿ, 10 ರೂಪಾಯಿಗೆ ಒಂದ್ ಸೀರೆ.
ಅಯ್ಯೋ ಅಲ್ಲೂ ಅವೇ.
10 ರೂಪಾಯಿಗೆ ಒಂದ್ ಸೀರೆ ಅಂತ,
ಓ ಕೊಟ್ಬಿಡ್ತಾರ 10 ರೂಪಾಯಿಗೆ ಇವನ್ಗೆ.
ಇನ್ನೆಷ್ಟು ಕೊಡ್ತಾರೆ ಈ ಸೀರೆಗೆ? ಅದೇ ಜಾಸ್ತಿ ಆಯ್ತು.
ಅಪ್ಪ ಸುಮ್ನಿರು,
ನಾನ್ ಆಗಿದ್ಕೆ 10 ರೂಪಾಯಿ ಹೇಳ್ತಾ ಇದೀನಿ.
5-5 ರೂಪಾಯಿ ಅಂತ ಅವ್ನು ನೋಡಲ್ಲ, 5-5 ರೂಪಾಯಿ ಅಂತ ಅವನು.
ಕದ್ಕ ಬರ್ಬೇಕು ಅಷ್ಟೇ. ನೀನ್ 5 ರೂಪಾಯಿ ಮಾರಕ್ಕೆ
ಇವತ್ತು ತೋರ್ಸ್ಕೊಟ್ಟಿದ್ರಲ್ಲ, ಕತ್ಕೊಂಡೋಯ್ತೀವಿ ಬಿಡಿ.
ನೀನ್ ಕದಿಬೇಡ, ನಾನೇ ಕೊಡ್ತೀನಿ, ಉಟ್ಕೊಳ. ನೀನ್ ಈಗ ಉಟ್ಕೊಳ, ನಾನ್ ಕೊಡ್ತೀನಿ.
ಅದಕ್ಕೆ
ನಾನು ಉಟ್ಕೊಳಕಲ್ಲ ಕೇಳ್ತಿರೋದು, ಮಾರಕ್ಕೆ ಅದು.
ಮಾರಕ್ಕೆ
ಮಾರ್ಕ ಬರೋಗು, ನಂಗೂ ಕಮ್ಮಿ ಆಯ್ತವ, ಹೊಸ ಡಿಸೈನ್ ಸೀರೆ ಬರ್ತವೆ.
ಕೊಡಿ.
ಓಕೆ, ಸೊ ಗಂಟೆಲ್ಲ ನೋವು ಬಂದ್ಬಿಡಕಪ್ಪ. ಸೊ ಎನಿವೇಸ್, ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ತರ ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. ತುಂಬಾ ಜನ ಕೇಳಿದ್ರಿ ಭಾಗ್ಯಮ್ಮ ಅವ್ರ ಹತ್ರ ಯಾವ್ಯಾವ ಸ್ಯಾರೀಸ್ ಇದೆ ದಯವಿಟ್ಟು ತೋರಿಸಿ, ನಾವು ನೋಡ್ಬೇಕು ಅಂತ. ಎಲ್ಲ ತೆಗ್ದ್ಬಿಟ್ಟು ತೋರ್ಸೋದಕ್ಕಂತೂ ಆಗಲ್ಲ, ಯಾಕಂದ್ರೆ ಫೋಲ್ಡಿಂಗ್ ತುಂಬಾ ಕಷ್ಟ ಸ್ಯಾರೀಸ್ ಎಲ್ಲ ಫೋಲ್ಡ್ ಮಾಡೋದು. ಸೊ ಹಂಗಾಗಿ ಅವ್ರಿಗೆ ಗೊತ್ತಿರೋಂಥದ್ದನ್ನೆಲ್ಲ ತೆಗ್ಸಿ ತೋರ್ಸಿದ್ವಿ. So
ಅವ್ವ ಅವ್ವ ಇವ್ರೇನ ಕಿತ್ತ ಹಾಕ್ಬಿಟ್ಟು ಆರಾಮಾಗ್ ಗಂಡ್ ಮಕ್ಳು ಒಂಟ್ ಬಿಡ್ತಾರ ಒಂದ್ ಚಡ್ಡಿ ಹಾಕೊಂಡು ಗಾಳಿ ಬೀಸವ.
ಈ ರೂಮಲ್ಲಿ ಬೇರೆ ಜಾಸ್ತಿ ಸೆಕೆ, ನಿಂತ್ಕೊಳಕ್ಕೆ ಆಯ್ತಿಲ್ಲ.
ನಾನ್ ಈ ಸೆಕೆ ಒಳಗೆ ಹೆಂಗ್ರವ ಮಾಡಿಸ್ಲಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರವ ಎಲ್ಲ ಅಂತ ತೋರ್ಸಕ.
ಇನ್ನು ಚಡ್ಡಿ ಹಾಕದೇನೆ ಹಂಗೆ ಹೋಗಕ್ಕಾಯ್ತಾ?
ಹಂಗೆ ಹೋಗೋನ್ಲಿಲ್ಲ, ನೀನ್ ಗಾಳಿ ಬೀಸ ಹೊಂಟೈತಿ ಗಂಡು ಹುಡ್ಗ, ನಾನ್ ಈ ಸೆಕೆ ಒಳಗ್ ಸೆಕೆ ಹಾಕೊಂಡ್ ಸಾಯ್ಬೇಕೆ?
ಮತ್ತೆ ಹಂಗೆ ಅಂಡಾಕಿರಿ, ಚಳಿಗಾಲ ಬಂದಾಗ ಜೋಡಿಸ್ಕೊಳ್ರಿ, ಸೆಕೆ ಕಡಿಮೆ ಆಯ್ತದೆ.
ಅಂಡ ಹಾಕ್ಬಿಡು, ಚಳಿಗಾಲದಾಗ ಮನೆ ವರ್ಷಕ್ಕಾಯ್ತದೆ.
anyways, thank you so much for watching. ಇದೇ ತರ ನೋಡ್ತಾ ಇರಿ and please do support,
And subscribe, ಗಂಟೆ ಹೊಡೀರಿ ಅಷ್ಟೇ.
ಶೇರ್ ಮಾಡಿ, ಲೈಕ್ ಮಾಡಿ. Bye bye.